ಸಿಸಿಎನ್ ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ನನ್ನದು ಕೊನೆಯ ಚುನಾವಣೆ ಎಂದು ಹೇಳುವ ಈಶ್ವರ್ ಖಂಡ್ರೆ ಯಾರು? ಸಚಿವ ಖೂಬಾ. ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಅಧಿಕಾರದ ಗದ್ದುಗೆ ಹಿಡಿದು ನಾಡಿನ ಜನರಿಗೆ ಮೋಸ ಮಾಡಿದ ಕಾಂಗ್ರೆಸ್, ಸಚಿವ ಭಗವಂತ್ ಖೂಬಾ. ಏಪ್ರಿಲ್ ಹದಿನೆಂಟಕ್ಕೆ ನಾಮಪತ್ರ ಸಲ್ಲಿಕೆ, ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಕಾರ್ಯಕರ್ತರು ಸೇರುವ ನಿರೀಕ್ಷೆ, ಪಾಟೀಲ್. ಸೂಕ್ತ ಸಮಯಕ್ಕೆ ಹಸುವಿಗೆ ಚಿಕಿತ್ಸೆ ನೀಡದ ವಿಶ್ವವಿದ್ಯಾಲಯದ ಉಪಕುಲಪತಿ ವಿರುದ್ಧ ಕಿಡಿಕಾರಿದ ರೈತ ಮುಖಂಡ ದಯಾನಂದ ಸ್ವಾಮಿ. ಬೀದರ್ ಲೋಕಸಭಾ ಚುನಾವಣೆ ಏಳು ನಾಮಪತ್ರಗಳ ಸಲ್ಲಿಕೆ, ಗೋವಿಂದ ರೆಡ್ಡಿ. ವಾರ್ತೆಗಳ ವಿವರ. ಈ ಸಾರಿ ಲೋಕಸಭಾ ಚುನಾವಣೆ ಬಿಜೆಪಿ ಅಭ್ಯರ್ಥಿಯಾದ ಕೇಂದ್ರ ಸಚಿವ ಭಗವಂತ್ ಖೂಬಾ ಅವರ ಕೊನೆಯ ಚುನಾವಣೆ ಎಂದು ಹೇಳುವರು ಈಶ್ವರ್ ಖಂಡ್ರೆ ಯಾರು ಎಂದು ಭಗವಂತ್ ಖೂಬಾ ಸವಾಲು ಮಾಡಿದರು. ಮಂಗಳವಾರ ಇಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಇತ್ತೀಚೆಗೆ ಈಶ್ವರ್ ಖಂಡ್ರೆ ಖೂಬಾ ವಿರುದ್ಧ ಕಿಡಿ ನೀಡಿರುವ ಹೇಳಿಕೆ ಕುರಿತು ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಭಗವಂತ್ ಖೂಬಾ ಉತ್ತರಿಸಿದರು. ಈಶ್ವರ್ ಖಂಡ್ರೆ ನಮ್ಮ ಪಕ್ಷದ ಅಧ್ಯಕ್ಷರು, ಕಾರ್ಯದರ್ಶಿ ಎಂದು ಪ್ರಶ್ನಿಸಿದ ಅವರು, ಯಾರದು ಅಂತಿಮ ಚುನಾವಣೆ ಎಂಬುದು ಜನರು ಬರುವ ದಿನಗಳಲ್ಲಿ ತೀರ್ಪು ನೀಡಲಿದ್ದಾರೆ ಎಂದರು. ಈ ಹಿಂದೆ ನಡೆದ ಎರಡ್ ಸಾವಿರ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಇಂದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದ ಈಶ್ವರ್ ಖಂಡ್ರೆ ಒಂದು ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಿಂದ ಪರಾಭವಗೊಂಡಿದ್ದರು. ಈಗ ಅವರ ಪುತ್ರ ಸಾಗರ್ ಖಂಡ್ರೆ ಮೊದಲಿಗಿಂತ ಮೂರು ಪಟ್ಟು ಮತಗಳ ಅಂತರದಿಂದ ಹೀನಾಯವಾಗಿ ಸೋಲಲಿದ್ದಾರೆ ಎಂದು ತಿಳಿಸಿದರು.
ಅವ್ರದ್ದು ಕತೆ ಮುಗ್ದೋಗಿದೆ. ಇದು ಅವರ ಕೊನೆ ಚುನಾವಣೆ. ಮುಂದೆ ಅವರಿಗೆ ಯಾವ ಪಕ್ಷದವರು ಟಿಕೆಟು ಕೊಡೋದಿಲ್ಲ, ಏನಿಲ್ಲ, ಕೇರ್ ಆಫ್ ರೋಡ್ ಆಗ್ಬೇಕಾಗತ್ತೆ ಅಷ್ಟೇ.
ಅಂತ ಹೇಳಿದಾರೆ ಸರ್ ಅದ್ರ ಬಗ್ಗೆ.
ಅವ್ರು ಏನಾರ ಹೇಳಕ್ರೆ ಯಾರ ಏನೇನು ಅವರು ಏನು ನನ್ನ ಪಾರ್ಟಿ ಲೀಡರಾ? ಏನು ಅವರು ಒಂದು ಓಟ್ಲಿಂದ ನಾನೇನು ಚುನಾವಣೆ ಗೆಲ್ತೀನಂತ ಸೋಲ್ತೀನಂತಿದೆಯಾ? ಹಾಂ, ಮೊದಲು ಅವರು ಹೋದ ಸರ್ತಿ ಎಷ್ಟು ಓಟಿಂದ ಸೋತಿದ್ರು ಅದನ್ನು ನೆನಪಿಸ್ಕೊಳ್ಳಿ ಅಂತೇಳಿ, ಈ ಸರ್ತಿ ಅದಕ್ಕಿಂತ ಎರಡು ಪಟ್ಟು ಓಟಿಲಿಂದ ಮತ್ತೆ ಅವ್ರ ಅಭ್ಯರ್ಥಿ ಸೋಲ್ತಾರ ಅಂತೇಳಿ.
ಈ ಹಿಂದೆ ರಾಜ್ಯದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಐದು ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿ ಅವುಗಳ ಹೆಸರಿನ ಮೇಲೆ ಅಧಿಕಾರದ ಗದ್ದುಗೆ ಹಿಡಿದು ರಾಜ್ಯದ ಜನರಿಗೆ ಕಾಂಗ್ರೆಸ್ ಭಾರಿ ಮೋಸ ಮಾಡಿದೆ ಎಂದು ಕೇಂದ್ರದ ಸಚಿವರಾದ ಬೀದರ್ ಲೋಕಸಭಾ ಅಭ್ಯರ್ಥಿ ಭಗವಂತ್ ಖೂಬಾ ಆರೋಪಿಸಿದರು. ಇಲ್ಲಿಯ ಪತ್ರಿಕಾ ಭವನದಲ್ಲಿ ಇಂದು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ರಾಜ್ಯದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿ ಘೋಷಣೆ ಮಾಡಿ ಅಧಿಕಾರಕ್ಕೆ ಬಂದ ನಂತರ ಆ ಗ್ಯಾರಂಟಿಗಳ ಕಾರ್ಯಾನುಷ್ಠಾನದಲ್ಲಿ ಬಹಳಷ್ಟು ಷರತ್ತುಗಳು ವಿಧಿಸಿ ಕೆಲವೇ ಕೆಲವರಿಗೆ ಗ್ಯಾರಂಟಿ ಯೋಜನೆ ಲಾಭವನ್ನು ದೊರಕಿಸಿಕೊಟ್ಟು ಇನ್ನುಳಿದ ಬಹುತೇಕರಿಗೆ ಮೋಸ ಮಾಡಿದ್ದಾರೆ ಎಂದರು. ಮಹಿಳೆಯರಿಗೆ ಎಲ್ಲಾ ಬಸ್ಗಳಲ್ಲಿ ಉಚಿತ ಪ್ರಯಾಣ ಎಂದು ಚುನಾವಣೆ ಪೂರ್ವದಲ್ಲಿ ಹೇಳಿ ಅಧಿಕಾರಕ್ಕೆ ಬಂದ ನಂತರ ವೇಗದೂತ ಹಾಗೂ ಸ್ಲೀಪರ್ ಕೋಚ್ ಬಸ್ಗಳಲ್ಲಿ ಪ್ರಯಾಣಕ್ಕೆ ಅವಕಾಶ ನೀಡದೆ ಕೆಲ ಷರತ್ತು ವಿಧಿಸಿ ಮೋಸ ಮಾಡಿದ್ದಾರೆ ಎಂದು ಆಪಾದಿಸಿದರು. ಶಕ್ತಿ ಯೋಜನೆಯಡಿ ಪ್ರತಿ ಮನೆಗೂ ಎರಡುನೂರು ಯೂನಿಟ್ ಉಚಿತ ವಿದ್ಯುತ್ ನೀಡುವುದಾಗಿ ಹೇಳಿ ಅಧಿಕಾರದ ಪಡೆದ ನಂತರ ಕಂಡೀಷನ್ ಹಾಕಿ ಮೂರು ತಿಂಗಳು ಬಳಸಿದ ವಿದ್ಯುತ್ ಮಾನದಂಡವನ್ನಾಗಿರಿಸಿ ಶೇಕಡಾ ಮೂವತ್ತು ಪ್ರತಿಶತ ವಿದ್ಯುತ್ ಜಾಸ್ತಿ ನೀಡಿ ಭಾರಿ ಮೋಸ ಮಾಡಿದ್ದಾರೆ ಎಂದರು. ಗೃಹಲಕ್ಷ್ಮಿ ಯೋಜನೆಯಡಿ ಎಲ್ಲ ಮಹಿಳೆಯರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡುವುದಾಗಿ ಎಂದು ಚುನಾವಣೆ ಮುಂಚೆ ಘೋಷಣೆ ಮಾಡಿ ಗೆದ್ದು ಬಂದ ನಂತರ ಮನೆಯ ಯಜಮಾನತಿಗೆ ಮಾತ್ರ ಎಂದು ಹೇಳಿದರು. ನಿರುದ್ಯೋಗಿ ಯುವಕರಿಗೆ ಭತ್ಯೆ ನೀಡುವುದಾಗಿ ಎಂದು ಹೇಳಿ ಇಲ್ಲಿ ಸಹ ಷರತ್ತು ವಿಧಿಸಿ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಯಾರು ಪದವಿಯಲ್ಲಿ ಉತ್ತೀರ್ಣರಾಗಿರುತ್ತಾರೋ, ನಿರುದ್ಯೋಗಿಯಾಗಿರುತ್ತಾರೋ ಅಂತವರಿಗೆ ಮಾತ್ರ ಕೊಡಲಾಗುತ್ತದೆ. ಬೋಗಸ್ ಗ್ಯಾರಂಟಿ ನೀಡಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷಕ್ಕೆ ಈ ಜನರು ಈ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು. ರಾಜ್ಯದಲ್ಲಿ ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತಗೊಂಡಿದೆ, ಅಭಿವೃದ್ಧಿಗೆ ಹಣವಿಲ್ಲದೆ ಸರ್ಕಾರ ದಿವಾಳಿಯಾಗಿದೆ ಎಂದು ಕಿಡಿಕಾರಿದರು. ದೇಶದಲ್ಲಿ ನಡೆಯುತ್ತಿರುವ ಎರಡ್ ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಇಂಡಿಯಾ ಕೂಟದಿಂದ ಬಿಡುಗಡೆ ಮಾಡಿರುವ ಪ್ರಣಾಳಿಕೆ ಬರೀ ಸುಳ್ಳು ಆಶ್ವಾಸನೆಗಳಾಗಿವೆ ಎಂದು ದೂರಿದರು. ಏನೇ ಮಾಡಬೇಕು, ಜನರಿಗೆ ದಾರಿ ತಪ್ಪಿಸಿ ಅಧಿಕಾರ ಹಿಡಿಯಬೇಕು ಎನ್ನುವ ಏಕೈಕ ಉದ್ದೇಶ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಕೂಟವು ಬಿಡುಗಡೆ ಮಾಡಿರುವ ಪ್ರಣಾಳಿಕೆಯಲ್ಲಿ ಯಾವುದು ವಾಸ್ತವಾಂಶ ಇಲ್ಲ ಎಂದರು. ಕೇಂದ್ರದಲ್ಲಿಯ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರದ ಹತ್ತು ವರ್ಷದ ಅವಧಿಯಲ್ಲಿ ದೇಶದ ಸರ್ವಾಂಗೀಣ ಅಭಿವೃದ್ಧಿ ಯೋಜನೆಗಳು ಜಾರಿಗೆ ತಂದು ಅನುಷ್ಠಾನಗೊಳಿಸುವ ಮುಖಾಂತರ ಜನರು ಲಾಭ ಪಡೆದುಕೊಂಡಿದ್ದಾರೆ ಎಂದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನ್ಮದಿನದಂದು ಪ್ರಧಾನಿ ಮೋದಿ ಅವರು ಬಿಜೆಪಿ ಸಂಕಲ್ಪ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ದೇಶದಲ್ಲಿಯ ಒಂದು ನೂರ ನಲವತ್ತು ಕೋಟಿ ಜನರ ಸರ್ವಾಂಗೀಣ ಅಭಿವೃದ್ಧಿ ಜೊತೆಯಲ್ಲಿ ಅಗತ್ಯ ಮೂಲಭೂತ ಸೌಕರ್ಯಗಳ ಆದ್ಯತೆ ನೀಡುವುದರ ಜೊತೆಯಲ್ಲಿ ಬರುವ ಎರಡ್ ಸಾವಿರ ನಲವತ್ತೇಳರೊಳಗೆ ಭಾರತ ಆರ್ಥಿಕ ಅಭಿವೃದ್ಧಿಯಲ್ಲಿ ವಿಶ್ವದ ದೇಶಗಳ ಸಾಲಿನಲ್ಲಿ ಭಾರತ ಮೊದಲ ಸ್ಥಾನದಲ್ಲಿರಬೇಕೆನ್ನುವ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ ಚೌಧರಿ ಇದ್ದರು.
ಪರಿಗಣಿಸಿ ಕೇವಲ ಮತದಾರರನ್ನ ಆಸೆ ಆಮಿಷವನ್ನು ತೋರಿಸಿ ಚುನಾವಣೆಯನ್ನು ಗೆಲ್ಲಬೇಕನ್ನುವ ರೀತಿಯಲ್ಲಿ ಅವಾಸ್ತವಿಕ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಅದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿವಸದಂದು ಭಾರತೀಯ ಜನತಾ ಪಕ್ಷ ನಾವು ಸಂಕಲ್ಪ ಪತ್ರವನ್ನು ಬಿಡುಗಡೆಯನ್ನು ಮಾಡಿದ್ದೀವಿ. ಕಳೆದ ಹತ್ತು ವರ್ಷದಲ್ಲಿ ದೇಶದ ಪ್ರಮುಖ ವರ್ಗಗಳ ದೇಶದಲ್ಲಿರುವಂಥ ಪ್ರಮುಖ ವರ್ಗಗಳಾದ ರೈತರು, ಬಡವರು, ಮಹಿಳೆಯರು, ಯುವ ವರ್ಗಕ್ಕೆ ಹತ್ತು ವರ್ಷದಲ್ಲಿ ಕೊಟ್ಟಿದಂಥ ಅನೇಕ ಯೋಜನೆಗಳನ್ನು ಅದರ ಒಳ್ಳೆ ಪರಿಣಾಮವನ್ನು ನೋಡಿ ಮತ್ತೆ ಆ ನಾಲ್ಕು ವರ್ಗಗಳಿಗೆ ಕೊಟ್ಟಿದಂಥ ಯೋಜನೆಗಳನ್ನು ಮುಂದುವರಿಸಿ ಮತ್ತು ಹೆಚ್ಚಿನ ಯೋಜನೆಗಳನ್ನು ಕೊಡ್ತೀವಿ ಅನ್ನುವಂಥ ವಾಸ್ತವಾಂಶ ದೇಶದ ನೂರ ನಲವತ್ತು ಕೋಟಿ ಜನರ ಆರ್ಥಿಕ ಅಭಿವೃದ್ಧಿ ಆಗಬೇಕು, ಎಲ್ಲರಿಗೆ ಅವಕಾಶಗಳನ್ನು ಕೂಡ ಸಿಗಬೇಕು, ಎಲ್ಲರ ಅಭಿವೃದ್ಧಿ ಆಗಬೇಕು. ದೊಡ್ಡ ದೇಶದ ಮೂಲಭೂತ ಸೌಕರ್ಯಗಳು ಕೂಡ ಮತ್ತಷ್ಟು ಸ್ಪೀಡ್ ಮತ್ತು ಸ್ಕೇಲ್ನಲ್ಲಿ ಅಭಿವೃದ್ಧಿಯನ್ನು ಪಡಿಸಬೇಕು. ನಮ್ಮ ಸಂಕಲ್ಪ ಎರಡು ಸಾವಿರದ ನಲವತ್ತೇಳರಲ್ಲಿ ಭಾರತ ಅಭಿವೃದ್ಧಿ ಹೊಂದಿದಂಥ ದೇಶ ಆಗಬೇಕನ್ನುವಂಥ ನಿಟ್ಟಿನಲ್ಲಿ ಸರ್ವತೋಮುಖ ಅಭಿವೃದ್ಧಿಯ ದಿಕ್ಕು ದಿಶೆಯಲ್ಲಿ ನಮ್ಮ ಸಂಕಲ್ಪ ಪತ್ರ ಇದೆ. ಹೀಗಾಗಿ ಈ ಜಿಲ್ಲೆಯ ಜನತೆಗೆ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ, ಆ ಕಾಂಗ್ರೆಸ್ಸಿನ ಅವಾಸ್ತವಿಕ ಗ್ಯಾರಂಟಿಗಳೇನಿದ್ದವು ಅವು ದೇಶಕ್ಕೆ ಮಾರಕ, ಕೇವಲ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಹಪಪಿಯೇ ಬಿಟ್ಟು ಮತ್ತೇನೂ ಇಲ್ಲ. ಅದಕ್ಕೆ ಉದಾಹರಣೆ, ಕರ್ನಾಟಕದಲ್ಲಿ ಕಳೆದ ವರ್ಷ ಬಂದಿದಂಥ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು. ಅದರಲ್ಲಿ ಒಂದು ಮಹಿಳೆಯರಿಗೆ ಉಚಿತ ಬಸ್ ಬಸ್ ಪಾಸ್. ಚುನಾವಣೆ ಪೂರ್ವದಲ್ಲಿ ಅವರು ಹೇಳಿರುವುದು ಎಲ್ಲ ಬಸ್ಗಳಲ್ಲಿ ಎಲ್ಲ ಮಹಿಳೆಯರನ್ನ ಉಚಿತವಾಗಿ ಪ್ರಯಾಣವನ್ನು ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ. ಆದರೆ ಸರ್ಕಾರಕ್ಕೆ ಬಂದ ಮೇಲೆ ಎಲ್ಲ ಬಸ್ಗಳಿಗಿಲ್ಲ, ಕೆಲವೇ ನಿಯಮಿತ ಬಸ್ಗಳಿಗೆ ಮಾತ್ರ ಮಹಿಳೆಯರಿಗೆ ಬಸ್ ಉಚಿತ ಬಸ್ ಪಾಸನ್ನು ಕೊಟ್ಟಿರೋದು. ಇದು ಚುನಾವಣೆ ಪೂರ್ವದಲ್ಲಿ ಮತ್ತು ಚುನಾವಣೆ ನಂತರದಲ್ಲಿ ಯಾವ ರೀತಿ ಕಾಂಗ್ರೆಸ್ ಪಕ್ಷವನ್ನು ಮೋಸ ಮಾಡ್ತದಂತ ಉತ್ತಮ ಉದಾಹರಣೆ. ಅದೇ ರೀತಿ ಪ್ರತಿ ಕುಟುಂಬಕ್ಕೆ ಇನ್ನೂರು ಯೂನಿಟ್ ಕರೆಂಟನ್ನು ಕೊಡ್ತೀವಿ ಅಂತ ಹೇಳಿದ್ರು. ಅಧಿಕಾರಕ್ಕೆ ಬಂದ ಮೇಲೆ ನಿಮ್ಮ ಮೂರು ತಿಂಗಳದ ಅವರೇಜು ಅಥವಾ ಒಂದು ವರ್ಷದ ಅವರೇಜ್ಗಿಂತ ಮೂವತ್ತು ಪ್ರತಿಶತ ಹೆಚ್ಚು ಮಾಡ್ತೀವಿ, ಹತ್ತು ಪರ್ಸೆಂಟ್ ಹೆಚ್ಚು ಮಾಡ್ತೀವಿ ಅಂತ. ಅಂದರೆ ಅಲ್ಲಿ ಉಚಿತ ವಿದ್ಯುತ್ ಕೊಡೋದ್ರಲ್ಲಿ ಕೂಡ ಚುನಾವಣೆ ಪೂರ್ವದಲ್ಲಿ ಮಾಡಿದಂಥ ಭರವಸೆಗೆ ಮತ್ತು ಚುನಾವಣೆ ನಂತರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಮಾಡಿದಂಥ ಸ್ಪಷ್ಟ ಮೋಸಕ್ಕೆ ಇದೊಂದು ಉತ್ತಮ ಉದಾಹರಣೆ.
ಆಮೇಲೆ ಪ್ರತಿ ಕುಟುಂಬಕ್ಕೆ ಕೇಂದ್ರ ಸರ್ಕಾರದ ಐದು ಕೆ ಜಿಯನ್ನು ಹೊರತುಪಡಿಸಿ ರಾಜ್ಯ ಸರ್ಕಾರದಿಂದ ಹತ್ತು ಕೆ ಜಿ ಅಂತ ಕೊಡ್ತೀವಿ ಅಂತ ಹೇಳಿದರು. ಇಲ್ಲಿಯವರೆಗೆ ಒಂದು ಗ್ರಾಮ್ ಅಕ್ಕಿಯೂ ಕೊಟ್ಟಿಲ್ಲ. ಒಂದೇ ಅರ್ಧ ತಿಂಗಳಲ್ಲಿ ಅವ್ರ ಖಾತೆಗೆ ಹಣ ಹಾಕಿದ್ದಾರೆ, ಅದು ಸಂಪೂರ್ಣವಾಗಿ ಬಡವರಿಗೆ ಹೋಗಿಲ್ಲ. ಇದು ದೊಡ್ಡ ಮೋಸದ ಆಟ. ಬಡವರಿಗೆ ಅನ್ನ ಕೊಡ್ತೀವಿ ಅನ್ನುವಂಥದ್ದನ್ನು ಹತ್ತು ಕೆ ಜಿ ಅಕ್ಕ ಅಕ್ಕಿ ಕೊಡ್ತೀವಿ ಅಂತ ಹೇಳೋದ್ರಲ್ಲಿ ದೊಡ್ಡ ಮೋಸವನ್ನು ಮಾಡಿದ್ದಾರೆ. ರೈತರು ಕಂಗಾಲಾಗಿದ್ದಾರೆ, ಪರಿಹಾರ ಕೊಟ್ಟಿಲ್ಲ. ಇದೆಲ್ಲ ಅಡ್ಡ ಪರಿಣಾಮಗಳು ಬೇರೆದು. ಹೀಗಾಗಿ ಇಂತಹ ಕಾಂಗ್ರೆಸ್ ಪಕ್ಷಕ್ಕೆ ಅವರ ಕೇಂದ್ರ ಸರ್ಕಾರದ ಚುನಾವಣೆ ಅಂದರೆ ಲೋಕಸಭಾ ಚುನಾವಣೆಗೆ ಏನು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ, ಎಲ್ಲವೂ ಬೋಗಸಿದೆ. ಅದನ್ನು ದಯಮಾಡಿ ಕರ್ನಾಟಕದ ಗ್ಯಾರಂಟಿಗಳ ಮೇಲಿರುವಂಥ ನಿಮ್ಮ ಆಕ್ರೋಶವನ್ನು ಅಲ್ಲಿ ಕೂಡ ತೋರಿಸ್ಬೇಕಂತ ವಿನಂತಿಯನ್ನು ಮಾಡ್ಕೊಳ್ತೇನೆ. ಮತ್ತೆ ಉಸ್ತುವಾರಿ ಸಚಿವರು ಸುಮಾರು ಹತ್ತು ತಿಂಗಳಿನಿಂದ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಅನೇಕ ಸಮಸ್ಯೆಗಳ ಜಿಲ್ಲೆಯಲ್ಲಿರುವುದು, ಅದಕ್ಕೆ ಕ್ಯಾರೆ ಅನ್ನಲಿಲ್ಲ. ನಾನು ಅನೇಕ ಬಾರಿ ಅವರಿಗೆ ಪತ್ರವನ್ನು ಬರೆದು ಮಾಧ್ಯಮಗಳ ಮುಖಾಂತರ ಕೂಡ ಅವರಿಗೆ ಅನೇಕ ವಿಷಯಗಳನ್ನು ಗಮನಕ್ಕೆ ತರಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀನಿ. ಇಲ್ಲಿಯವರೆಗೆ ಆ ಸಮಸ್ಯೆಗಳಿಗೆ ಸ್ಪಂದನೆಯನ್ನು ಮಾಡಿಲ್ಲ. ಆದರೆ ಕನಿಷ್ಠ ಈಗ ನಾಳೆ ನಿಮ್ಮ ಅಭ್ಯರ್ಥಿಯ ನಾಮಿನೇಷನನ್ನು ಹೋಗ್ತಾ ಇದ್ದೀರಿ, ಅಲ್ಲಿ ಸೇರಿದಂಥ ಜನರ ಎದುರುಗಡೆ ಈ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂತ ಒಬ್ಬ ಜನಪ್ರತಿನಿಧಿಯು, ಒಬ್ಬ ಈ ಜಿಲ್ಲೆಯ ನಾಗರಿಕನಾಗಿಯೂ ನನ್ನ ಪ್ರಶ್ನೆಗಳನ್ನು ಮಾಡ್ತೀನಿ. ನಿಮ್ಮ ಕುಟುಂಬ ಅರವತ್ತೈದು ವರ್ಷದಿಂದ ಭಾಲ್ಕಿಯಲ್ಲಿ ಜಿಲ್ಲೆಯಲ್ಲಿ ರಾಜಕಾರಣ ಮಾಡ್ತಾ ಇದೆ. ನಿಮ್ಮ ಅಭಿವೃದ್ಧಿಯ ಕೈಗನ್ನಡಿ ಏನಂದರೆ ನಿಮ್ಮ ಭಾಲ್ಕಿನಲ್ಲಿ ಇಲ್ಲಿಯವರೆಗೆ ಒಂದು ಕ್ರೀಡಾಂಗಣ ಮಕ್ಕಳಿಗಾಗಿ ಯಾಕೆ ಕಟ್ಟಿಸಿಲ್ಲ? ಮತಗಳನ್ನು ಕೇಳಿಕ್ಕೆ ಹೋಗ್ತೀರಿ ಜನರ ಹತ್ರ, ಅದನ್ನು ಉತ್ತರಿಸಬೇಕನ್ನುವಂಥದ್ದು ನನ್ನ ಆಗ್ರಹ ಇದೆ. M G S S K ನಿಮ್ಮ ಕುಟುಂಬದ ಒಡೆತನದಲ್ಲಿರುವಂಥ ಸಕ್ಕರೆ ಕಾರ್ಖಾನೆ ಇವತ್ತು ಅದರದ್ದು ಬೆಲೆ ಇರೋದು ಕೇವಲ ಇನ್ನೂರ ಕೋಟಿ, ಆದರೆ ಸುಮಾರು ಐದು ನೂರು ಕೋಟಿಗೂ ಹೆಚ್ಚು ಸಾಲವನ್ನು ಮಾಡಿದ್ರಿ. ಎನ್ ಪಿ ಆಗಿದೆ, ಕೋರ್ಟ್ಲಿಂದ ಸ್ಟೇ ತಗೊಂಡಿದ್ರಿ. ಇದೇನಾ ನಿಮ್ಮ ನೈತಿಕತೆಯ ರಾಜಕೀಯ ಜೀವನದಲ್ಲಿ ಅಥವಾ ಸಾರ್ವಜನಿಕ ಜೀವನದಲ್ಲಿ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡ್ತೀನಿ. ಇದಕ್ಕೆ ಉತ್ತರವನ್ನು ಕೊಡಬೇಕು.
ಮತ್ತು ಎಂ ಜಿ ಎಸ್ ಎಸ್ಗೆ ಅಲ್ಲೇನು ನಿಮ್ದು ಯಾವ ಥರನೂ ಇನ್ವೆಸ್ಟ್ಮೆಂಟ್ ಏನು ಎಕ್ಸ್ಟ್ರಾ ಮಾಡಿಲ್ಲ, ಬರೀ ಸಕ್ರಿ ಅಷ್ಟೇ ತೆಗಿತೀರಿ. ಆದರೂ ಕೂಡ ಸಾಲ ಯಾಕೆ ಹೆಚ್ಚು ಮಾಡಿರಿ ಅನ್ನುವಂಥದ್ದನ್ನು ಉತ್ತರಿಸಬೇಕು. ಬೊಮ್ಮಾಯಿ ಸರ್ಕಾರ ಇದ್ದಾಗ ನಿಮ್ಮ ತಾಲೂಕಿನ ಭಾಲ್ಕಿ ತಾಲೂಕಿನಲ್ಲಿಯೇ ಮೆಹಕಾರ್ ಏತ ನೀರಾವರಿಗೆ ಏಳ್ನೂರ ಐವತ್ತು ಕೋಟಿ, ಅವರಾದ ಮೂವತ್ತಾರು ಕೆರೆಗಳಿಗೆ ನೀರು ತುಂಬಿಸುವಂಥ ಯೋಜನೆಗಳಿಗೆ ಸುಮಾರು ಆರುನೂರು ಕೋಟಿ ಯೋಜನೆ ಟೆಂಡರನ್ನು ನಮ್ಮ ಸರ್ಕಾರದಲ್ಲಿದ್ದಾಗ ನಾವು ಕರೆದಿದ್ದೀವಿ. ಈಗ ನಿಮ್ಮ ಸರ್ಕಾರ ಬಂದ ಮೇಲೆ ಆ ಟೆಂಡರ್ಗಳನ್ನು ರದ್ದು ಮಾಡಿದ್ರಿ. ಇಲ್ಲಿಯವರೆಗೆ ಆ ಯೋಜನೆಗಳನ್ನು ಯಾಕೆ ಪ್ರಾರಂಭ ಮಾಡಿಲ್ಲ? ಬೀದರ್ ಜಿಲ್ಲಾ ಸಂಕೀರ್ಣ ಹಿಂದಕ್ಕೂ ಒಂದ್ಸತಿ ಮಂತ್ರಿ ಇದ್ರಿ, ಅಲ್ಲಿಂದ ಇಲ್ಲಿಯವರೆಗೆ ಈಗ ಮಂತ್ರಿ ಆದಮೇಲೆ ಇಲ್ಲ ನಾವು ಇದ್ದಿದ್ದ ಜಾಗದಾಗೆ ಮಾಡ್ತೀವಿ ಅಂತ ಹೇಳಿದ್ರಿ. ಇಲ್ಲಿಯವರೆಗೆ ನೀವು ಯಾಕೆ ಪ್ರಾರಂಭ ಮಾಡಿಲ್ಲ? ಅವರಾದ ರಿಂಗ್ ರೋಡ್ ನೀವು ಮೊದಲು ಮಂತ್ರಿ ಆದಾಗ ಅದನ್ನು ದ್ವೇಷದ ರಾಜಕಾರಣದಿಂದ ಆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದ್ರಿ. ನಮ್ಮ ಸರ್ಕಾರ ಇದ್ದಾಗ ನಾವು ಮಾಡಿದ್ದೀವಿ. ಈಗ ನಿಮ್ಮ ಸರ್ಕಾರ ಬಂದಿದೆ, ಇನ್ನೂ ಪೂರ್ಣಗೊಂಡಿಲ್ಲ. ಯಾಕೆ ಈ ಥರ ಉದಾಸೀನವನ್ನು ತೋರಿಸ್ತಾ ಇದ್ದೀರಿ ಅನ್ನುವಂಥದ್ದನ್ನು ಕೇಳ್ತೀನಿ. ಕೇಂದ್ರ ಸರ್ಕಾರದ ಯೋಜನೆಗಳಾದಂಥ ಸಿ ಪೆಟ್ಟಿಗೆ ನೀವು ಐವತ್ತು ಕೋಟಿ ಹಣವನ್ನು ಕೊಡಬೇಕಂತ ನಿಮ್ಮ ಮುಖ್ಯಮಂತ್ರಿಗಳಿಗೆ ನಿಮಗೆ ಪತ್ರದ ಮುಖಾಂತರ ಮತ್ತು ಮೌಖಿಕ ಅನೇಕ ಬಾರಿ ನಿಮ್ಮನ್ನು ವಿನಂತಿಯನ್ನು ಮಾಡಿಕೊಂಡಿದ್ದೇನೆ. ಇಲ್ಲಿಯವರೆಗೆ ಆ ಕಟ್ಟಡವನ್ನು ಕಟ್ಟಲಿಕ್ಕೆ ನೀವು ಹಣವನ್ನು ಯಾಕೆ ಬಿಡುಗಡೆ ಮಾಡಲಿಲ್ಲ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬೀದರ್ದಿಂದ ನಾಂದೇಡ್ ರೈಲ್ವೆ ಲೈನಿಗೆ ಮಂಜೂರಾತಿಯನ್ನು ಮಾಡಿಸಿ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆಯಾಗಿದೆ. ಮಹಾರಾಷ್ಟ್ರ ಸರ್ಕಾರವು ಕೂಡ ಏಳ್ನೂರ ಐವತ್ತು ಕೋಟಿ ಹಣಗಡ ಅನುಮತಿಯನ್ನು ಕೊಟ್ಟಿದೆ.
ಮೇ ಏಳರಂದು ನಡೆಯಲಿರುವ ಬೀದರ್ ಲೋಕಸಭಾ ಚುನಾವಣೆಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾದ ಕೇಂದ್ರ ಸಚಿವ ಭಗವಂತ್ ಖೂಬಾ ಏಪ್ರಿಲ್ ಹದಿನೆಂಟಕ್ಕೆ ನಾಮಪತ್ರ ಸಲ್ಲಿಸಲಿದ್ದಾರೆ ಎಂದು ಪಕ್ಷದ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ತಿಳಿಸಿದರು. ಏಪ್ರಿಲ್ ಹದಿನಾರರಂದು ಮಂಗಳವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಿಗ್ಗೆ ಹತ್ತು ಗಂಟೆಗೆ ನಗರದ ಗಣೇಶ್ ಮೈದಾನದಿಂದ ಮೆರವಣಿಗೆಯೊಂದಿಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಉಮೇದುವಾರಿಕೆ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಮೆರವಣಿಗೆಯಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕಾರ್ಯಕರ್ತರು ಸೇರುವ ನಿರೀಕ್ಷೆ ಇದ್ದು, ಗಣೇಶ್ ಮೈದಾನದಿಂದ ಹೊರಡುವ ಭವ್ಯ ಮೆರವಣಿಗೆ ಏರ್ ಮಾರ್ಷಲ್ ಜನರಲ್ ಕರಿಯಪ್ಪ ವೃತ್ತ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ, ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸುವುದಾಗಿ ಎಂದರು. ಈ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ವಿಧಾನಸಭಾ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಸೇರಿದಂತೆ ಜಿಲ್ಲೆಯ ಶಾಸಕರು, ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ಅದಕ್ಕೆ ಮುಂದೆ ಬರುವಂಥ ದಿನದಲ್ಲಿ ವಿಕಸಿತ ಭಾರತದ ಸಂಕಲ್ಪವನ್ನು ಇಟ್ಕೊಂಡು ನಮ್ಮ ಪ್ರಧಾನಮಂತ್ರಿಗಳು ಸಂಕಲ್ಪ ಪತ್ರವನ್ನು ಜಾರಿ ಮಾಡಿದ್ದಾರೆ. ಬರುವಂತ ಹದಿನೆಂಟನೇ ತಾರೀಕಿಗೆ ನಮ್ಮ ಅಭ್ಯರ್ಥಿಗಳು ನಾಮಿನೇಷನ್ ಪತ್ರವನ್ನು ಈಗಾಗಲೇ ನಾವು ಒಂದು ಸಾಂಕೇತಿಕವಾಗಿ ಒಂದು ನಾಮಿನೇಷನ್ ಪತ್ರವನ್ನು ನಿನ್ನೆ ಸಲ್ಲಿಸಿದ್ವಿ. ಹದಿನೆಂಟನೇ ತಾರೀಕಿಗೆ ಪ್ರತಿ ಬೂತ್ನಿಂದ ಪ್ರತಿ ಬೂತ್ನಿಂದ ನಮ್ಮ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಹಿತೈಷಿಗಳು, ಮತದಾರರು ಬಂದು ಕನಿಷ್ಠ ಇಪ್ಪತ್ತೈದು ಸಾವಿರ ಸಂಖ್ಯೆಯಲ್ಲಿ ಅವರನ್ನು ಸೇರಿಸಿ ಗಣೇಶ್ ಮೈದಾನದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ಅಲ್ಲಿಂದ ಮೆರವಣಿಗೆ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ನಾಮಪತ್ರ ಸಲ್ಲಿಕೆ ಮಾಡುವ ಒಂದು ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ರಾಷ್ಟ್ರದ ಪಕ್ಷದ ಉಪಾಧ್ಯಕ್ಷರು ಆಗಿರುವಂತಹ ಸನ್ಮಾನ್ಯ ಶ್ರೀ ದೇವೇಂದ್ರ ಫಡ್ನವೀಸ್ ಅವರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ವಿರೋಧ ಪಕ್ಷದ ನಾಯಕರು, ಹಿಂದಿನ ಮಾಜಿ ಉಪಮುಖ್ಯಮಂತ್ರಿಗಳಾದ ಆರ್ ಅಶೋಕ್ ಜಿ ಅವರು ಬರ್ತಾ ಇದ್ದಾರೆ. ಹಾಗೂ ಇನ್ನೂ ಅನೇಕ ಜನ ಶಾಸಕರು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು, ಪಕ್ಷದ ಎಲ್ಲ ಪದಾಧಿಕಾರಿಗಳು, ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವತ್ತು ಮುಂಜಾನೆ ಹತ್ತು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭವಾಗಿ ಅಲ್ಲಿ ಸಭೆ ಮುಗಿಸಿ ನಂತರ ಒಂದು ಗಂಟೆವರೆಗೆ ನಾವು ಒಂದು ರ್ಯಾಲಿ ಮುಖಾಂತರ ಗಣೇಶ್ ಮೈದಾನದಿಂದ ಖಾದಿ ಭಂಡಾರು, ಅಂಬೇಡ್ಕರ್ ವೃತ್ತ, ಶಿವಾಜಿ ವೃತ್ತದಿಂದ ಒಂದು ನಾಮಪತ್ರ ಸಲ್ಲಿಸುವಂತ ಒಂದು ಕಾರ್ಯಕ್ರಮ ಜರುಗಲಿದೆ. ಧನ್ಯವಾದ.
ನಾಮಪತ್ರಕ್ಕಾದ್ರೂ ಪ್ರಭು ಚವ್ಹಾಣ್ ಬರ್ತಾರಾ ಸರ್?
ಅವರ ಆರೋಗ್ಯ ಸರಿ ಇಲ್ಲ, ಬರ್ಬೋದು ಅಂತ ನಮ್ಮ ಅಪೇಕ್ಷೆ ಇದೆ.
ನಾಮಪತ್ರಕ್ಕೆ ಮಾತ್ರ ಏನಾದ್ರು ಬರ್ಬೋದು?
ಬರ್ಬೋ ಕೇಳಿದ್ವಿ, ಬರ್ತೀನಿ ಅಂದಿದ್ದಾರೆ. ಆರೋಗ್ಯ ಸರಿ ಇದ್ರೆ ಬರ್ತೀನಿ ಅಂತ ಹೇಳಿದ್ದಾರೆ.
ರಾಜ್ಯ ಕೇಂದ್ರ ಸರ್ಕಾರದಿಂದ ವಿವಿಧ ಯೋಜನೆಗಳಡಿ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಹಣ ಬಂದರೂ ಇಲ್ಲಿ ಜಿಲ್ಲೆಯ ರೈತರಿಗೆ ನಯಾ ಪೈಸೆ ಅನುಕೂಲವಾಗುತ್ತಿಲ್ಲ ಎನ್ನುವುದಕ್ಕೆ ನಡೆದ ಘಟನೆಯೇ ಸಾಕ್ಷಿಯಾಗಿದೆ. ರಾಜ್ಯದಲ್ಲಿ ಎರಡನೇ ಪಶು ಹಾಗೂ ಮೀನುಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ವಾರದ ಏಳು ದಿವಸಗಳ ಕಾಲ ಜಾನುವಾರುಗಳಿಗೆ ಚಿಕಿತ್ಸೆ ದೊರೆಯುತ್ತದೆ ಎಂದು ದೃಢವಾದ ನಂಬಿಕೆಯುಳ್ಳ ವಿಶ್ವವಿದ್ಯಾಲಯಕ್ಕೆ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಆಕ್ಸಿಡೆಂಟ್ನಿಂದ ಕಾಲು ಕಳೆದುಕೊಂಡ ತಂದ ಹಸುವಿಗೆ ಚಿಕಿತ್ಸೆ ನೀಡುವವರು ಒಬ್ಬ ವೈದ್ಯನಾಗಲಿ ಸಿಬ್ಬಂದಿಯೂ ಇರದೆ ಸುಮಾರು ಅರವತ್ತು ಕಿಲೋಮೀಟರ್ ದೂರದಿಂದ ಹಸು ತಂದ ರೈತ ಚಿಕಿತ್ಸೆಗಾಗಿ ಪರದಾಡಿದ. ತಾಲೂಕು ಪಶುವೈದ್ಯ ಚಿಕಿತ್ಸಾಲಯದಲ್ಲಿ ಸುಮಾರು ಸಮಯಕ್ಕೆ ಸರಿಯಾದ ಚಿಕಿತ್ಸೆ ಜಾನುವಾರುಗಳಿಗೆ ಸಿಗುವುದಿಲ್ಲ ಎಂದು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕಾಲು ಕಳೆದುಕೊಂಡ ಹಸುವನ್ನು ಟೆಂಪುವಿನಲ್ಲಿ ವಿಶ್ವವಿದ್ಯಾಲಯಕ್ಕೆ ತಂದಿದ್ದ ರೈತ ಇಲ್ಲಿ ಸಹ ಆ ಸಮಯದಲ್ಲಿ ಟೆಂಪುವಿನಲ್ಲಿ ತಂದ ಹಸುವನ್ನು ಹೊರಗೆ ತೆಗೆಯಲು ಬೇಕಾದ ಉಪಕರಣಗಳ ಸೌಲಭ್ಯವೂ ಸಹ ಇರಲಿಲ್ಲ. ಅಂತಹ ದುಸ್ಥಿತಿ ಈ ವಿಶ್ವವಿದ್ಯಾಲಯಕ್ಕೆ ಬಂದಿದೆ ಎಂದರೆ ಈ ವ್ಯವಸ್ಥೆ ಸರಿಪಡಿಸುವವರು ಯಾರು ಗತಿಯಿಲ್ಲವೇ ಹೇಗೆ ಎಂಬ ಪ್ರಶ್ನೆ ರೈತರಲ್ಲಿ ಕಾಡುತ್ತಿದೆ. ಬೀದರ್ ಔರಾದ್ ಹೆದ್ದಾರಿ ಮೇಲೆ ಹೋಗುತ್ತಿರುವ ಹಸುವಿಗೆ ಆಕ್ಸಿಡೆಂಟ್ ಆಗಿ ಎರಡೂ ಕಾಲುಗಳಿಗೆ ತೀವ್ರ ಪೆಟ್ಟಾಗಿದ್ದು ಅದನ್ನು ಚಿಕಿತ್ಸೆ ಕೊಡಿಸಲು ಬೀದರ್ ನಗರದ ಹೊರವಲಯದಲ್ಲಿರುವ ನಂದಿನಗರದಲ್ಲಿಯ ಪಶು ಹಾಗೂ ಮೀನುಗಾರಿಕೆ ವಿಶ್ವವಿದ್ಯಾಲಯಕ್ಕೆ ತುರ್ತು ತುರ್ತು ಚಿಕಿತ್ಸೆಗಾಗಿ ತರಲಾಗಿತ್ತು. ಚಿಕಿತ್ಸೆಗಾಗಿ ರೈತ ತಾಸುಗಟ್ಟಲೆ ಪರದಾಡಬೇಕಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಯಾನಂದ ಸ್ವಾಮಿ ಮಾತನಾಡಿ, ಸರ್ಕಾರ ಹಣದ ಹೊಳೆ ಹೊರಿಸುತ್ತಿದೆ, ಆದರೆ ಇಲ್ಲಿ ಸೂಕ್ತ ಸಮಯಕ್ಕೆ ಚಿಕಿತ್ಸೆಗೆ ತಂದ ಜಾನುವಾರುಗಳಿಗೆ ನೋಡಿ ಸಮಯಕ್ಕೆ ಚಿಕಿತ್ಸೆ ನೀಡುವ ವೈದ್ಯರು ಇಲ್ಲ. ವಿಶ್ವವಿದ್ಯಾಲಯದ ಕುಲ ಉಪಕುಲಪತಿಗಳಿಗೆ ಕರೆ ಮಾಡಿದ್ದರೆ ಅವರು ರಿಸೀವ್ ಮಾಡಿರುವುದಿಲ್ಲ ಎಂದು ದೂರಿದರು.
ಹೆಸರಿಗೆ ಮಾತ್ರ ವಿಶ್ವವಿದ್ಯಾಲಯವಾಗಿದೆ, ಬಂದ ಹಣ ಲೂಟಿ ಮಾಡಿ ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದರು. ಇಲ್ಲಿಗೆ ಬರುವ ರೈತರ ವಾಸ ಮಾಡಲು ರೈತರ ಭವನ ನಿರ್ಮಿಸಿದ್ದಾರೆ. ಅದರೊಳಗೆ ಹೋಗಿ ಹೊರಗೆ ಸುರಕ್ಷಿತವಾಗಿ ಬರುತ್ತೇವೆಂಬ ಗ್ಯಾರಂಟಿ ಇಲ್ಲ. ಬಾತ್ರೂಮ್ ಅಂತೂ ಗಬ್ಬು ವಾಸನೆ ಬರುತ್ತಿದೆ, ಹತ್ತಿರ ಹೋದರೆ ವಾಂತಿ ಮಾಡಿಕೊಂಡು ಸ್ಥಳದಲ್ಲಿ ಬೀಳಬೇಕಾಗುತ್ತದೆ ಎಂದು ಕಿಡಿಕಾರಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಏನು ಮಾಡುತ್ತಿದ್ದಾರೆ, ಯಾವ ರೀತಿ ರೈತರು ನೋವು ಅನುಭವಿಸುತ್ತಿದ್ದಾರೆ ಎನ್ನುವುದನ್ನು ತಿಳಿದುಕೊಳ್ಳಲು ಒಂದು ಸಾರಿಯಾದರೂ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವಿಶ್ವವಿದ್ಯಾಲಯದ ಅವ್ಯವಸ್ಥೆ ಹಾಗೂ ಉಪಕುಲಪತಿಗಳ ಕರ್ತವ್ಯದಲ್ಲಿ ನಿಷ್ಕಾಳಜಿ ವಿರುದ್ಧ ಬರುವ ದಿನಗಳಲ್ಲಿ ಬೀದರ್ ಮನ್ನಾಯಕಿಳಿ ಮಾರ್ಗ ಮಧ್ಯೆ ರಸ್ತೆ ತಡೆ ಚಳವಳಿ ನಡೆಸುವುದಾಗಿ ಎಚ್ಚರಿಸಿದರು.
ಅದ್ರಾಗ ಅದು ಚಿಪಟಿ ಇರ್ತದ, ಅದ್ರಾಗ ಹಾಕ್ತಾರ. ಚಿಪಟಿ ಹಾಕ್ಲತ್ತಾರ ಅದ್ರಾಗ. ಇಲ್ಲ ನಾವು ಇಲ್ಲಿರ್ತಾವ ಹರಿದಾರ ಆಜು ಬಾಜು ಇರ್ತಾವ ಅವ್ರ ಬಲ್ಲಿ. ಅವ್ ಯಾರು
ನೀ ಮಾ ನಾ ಈಗ ನೋಡಿದ್ದೆ.
ಸರ್ ಪೈಲ್ಯಾರ ಹೇಳ್ಬಾರ್ದ್ರಿ. ಸರ್
ಮೂರು ರೋಡಿಗದ ಹೊಲಕ್ಕೆ ನಡೆದಿತ್ತು.
ಇಲ್ಲ.
ಇದ್ರ ಜೊತೆ ಇದ್ದರು ಮೂರಿದ್ದು ಮುಂದೆ ಎರಡು ಪಾಸ್ ಆಗ್ಯಾವ. ಹನ್ನೆರಡಕ್ಕೆ ಬಂದು ಈಗ
ಅದೇ ಇದು ಮಾಡತ್ತಿ ನೋಡಿ, ಬಾಯಾಗ ಇದ್ರೆ ಇದು.
ಇವಾಗಿಲ್ಲ ಸರ್.
ಹಾ, ಈಗ ಇದು ಮಾಡತ್ತ, ಈಗ ಇದು ಇನ್ನೊಂದು.
ಅದು ಪೂರ ಕಟ್ಟಾಗಿಂದ ರೀ ಅಷ್ಟದು ಟಾಕಿ ಹಾಕೊಂಬಂದಿಂದ ಅಲ್ಲಿ.
ಎಲ್ಲಿ ಕಟ್ಟಾಗಿರೋದು ಇವ್ರದ್ದು?
ಹ್ಞೂ ಇವು ಎರಡು ಕಾಲುಗಳು ಇದಾಗ್ಯಾವ ಪೂರ ಎರಡು ಕಾಲುಗಳು ಒಂದ್ರಾಗ ಎರಡು.
ಇವು ಪೂರ ಕಟ್ಟಾಗಿ
ಈಗ ಈಗ ಹಿನ ಗಾಡ್ಯಾಗ ಹಾಕೊಂಡು ಬರಬ್ಬರಿ ಇಲ್ಲಿ ಬಂದು ಇದು ಮಾಡಲ್ ಹೊಡೆದು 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 ಪೂರಾ ಒಂದ್ರಾಗ ಎರಡು ಮಾಡ್ಕೊಂಡು ಕೂತ್ಕೊಂಡು.
ಹನ್ನೆರಡು. ಅಣ್ಣ, ಇಲ್ಲಿ ಇದು ಸೋಮಣ ತೆಗೆನ ಬಾರ ಫೋಟೋಸ್. ಸೋಮಣ ಫೋಟೋಸ್.
ಈಗ ಸಂಡಾಸ್ ಬಾತ್ರೂಮ್ ಅದ ಅಂತ ಒಳಗಲ್ಲಿ ನೋಡೋದು. ಏ ಸ ನರೇಂದ್ರ ಹೋಗೋಡ್ರಿ, ಇದು ಕೆಳಗಿನ ತೋರು.
ಹ್ಮ್ ಹ್ಮ್ ಎಲ್ಲ ಮಾಡ್ಕೊರತ್ತೀರಿ ನಿಂದರ್ ಪೂರಾ.
ಇದು ಇದು ಮಾಡ್ಕೊಳ್ಳಿ. ರೂಮ್ ರೂಮ್ ಒಂದು ವಿಡಿಯೋ ಮಾಡ್ಕೊಂಡು ಇರ್ಲಕ್ಕ ದೋಸ್ತು. ಈ ಥರ ಇರ್ತಾರೆ.
ಕರ್ನಾಟಕದ ಫಸ್ಟ್ ಇದು.
ಹ್ಮ್ ಸ್ಟೇಟ್ ಲೆವೆಲ್ ಫಸ್ಟ್ ಅದ ಬೀದರ್.
ಇಲ್ಲಿ ಬಿಟ್ಟು ಮತ್ತೆ.
ಸರ್, ಇಲ್ಲಿ ಇರ್ಲಕ್ಕ ಒಂದು ಮನೆ ರೂಮ್ ಐತೆ ನೋಡ್ರಿ, ಅದು ಅದು ನೋಡ್ರಿ. ಒಬ್ಬ ಮುಖ್ಯ ಕುಂತಾರ ನೋಡ್ರಿ ಅಲ್ಲಿ.
ಕರ್ನಾಟಕ ರಾಜ್ಯದಲ್ಲಿ ಅತಿ ಉತ್ತಮ ಸಂಶೋಧನಾ ಕೇಂದ್ರ ಮತ್ತು ಇದು ಅದ ಅಂತ ಹೇಳ್ರಿ.
ಜನ ಹಿಂಗೆ ಇರ್ತಾವಲ್ಲ.
ಹೋಗಿ ಬಂದ್ರಿ ಒಳಗ ನೋಡಿರಿ, ಅಲ್ಲಿಂದ ಅದಕ್ಕೆ ಮಾಡಿರಿ.
ಹೋರಪ್ಪ.
ಹಾ, ಇಲ್ಲ ಅಂದ್ರ ಇದ್ರೊಳಗ
ಮಾತಾಡೋದು ಓಡೋದ್ರು.
ಜೈಲಿನ ಎಲ್ಲ
ಇಲ್ಲ,
ಅಲ್ಲಿಂದೆಲ್ಲ ಅಭಿವೃದ್ಧಿ ಮಾಡಿ ಕೈದಿಗಳಿಗೆ ಇಂಥ ಒಳ್ಳೇದ ಗೋಮಾತಾ.
ಅವರು ಬಂದು ಪಾಪ ಟ್ರೀಟ್ಮೆಂಟ್ ಆದ್ರೆ ಡಾಕ್ಟರ್.
ಅದು ಇನ್ಸ್ಟ್ರೂಮೆಂಟ್ ಬಗ್ಗೆ
ಇಂದು ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೀದರ್ ಔರಾದ ಹೆದ್ದಾರಿಯಲ್ಲಿ ಒಬ್ಬ ರೈತನ, ಬಡ ರೈತನ ಇನ್ನು ಆಕಳು ರೋಡಿನ ಮೇಲೆ ಹೊಂಟಿತ್ತು. ಅದು ಏನೋ ಇನ್ಸಿಡೆಂಟ್ ಆಗಿ ಆಕ್ಸಿಡೆಂಟ್ ಆಗಿ ಆಕಳು ಎರಡು ಕಾಲು ಮುರಿದಾಗ ಆ ರೈತ ಒಂದು ಟೆಂಪೋದಲ್ಲಿ ಹಾಕ್ಕೊಂಡು ನಮ್ಮ ಪಶುಸಂಗೋಪನಾ ಹಾಗೂ ಮೀನುಗಾರಿಕೆ ವಿಶ್ವವಿದ್ಯಾನಿಲಯಕ ಕಮಠಾಣ ನಂದಿನಗರ್ನಲ್ಲಿ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಗೆ ತಂದಾಗ ಇಲ್ಲಿ ಒಂದು ನಾಯಿ ಸೂತಕ್ಕೆ ಇಲ್ಲ. ಗೇಟ್ ಮ್ಯಾಗ ಒಬ್ಬ ವಾಚ್ಮ್ಯಾನ್ ಇದ್ದಾನ, ಅದು ಬಿಟ್ಟು ಬಂದಾಗ ಇಲ್ಲಿ ಯಾರೂ ಕೇಳಕ್ಕೆ ತಯಾರಿಲ್ಲ. ನನಗೆ ಫೋನ್ ಬಂತು, ನಾನು ಹೇಳ್ದೆ ಒಂದು ಡಾಕ್ಟರ್ ನಂಬರ್ ತೊಗೋರಿ, ವಿ ಸಿ ಜೊತೆ ಮಾತಾಡ್ರಿ. ವಿ ಸಿ ಅವರು ರಿಸೀವ್ ಮಾಡ್ತಾ ಇಲ್ಲ, V C P A receive ಮಾಡ್ತಾ ಇಲ್ಲ. ಕೋಟಿಗಟ್ಟಲೆ ಬಜೆಟ್ ಇಲ್ಲಿ ಬರ್ತಾ ಇದೆ, ಆದರೆ ಇಲ್ಲಿ ಏನಾಗ್ತಾ ಇದೆ, ದುಡ್ಡು ಎಲ್ಲಿ ನಡೀತಾ ಇದೆ, ಇಲ್ಲಿಂದ ವ್ಯವಸ್ಥೆ ನೋಡಿ. ಅದು ಬಾತ್ರೂಮ್ ಅಂತ ಹೇಳ್ತಾರೆ, ಅಲ್ಲಿ ಇರ್ಲಾಕ ಬಾತ್ರೂಮ್ದಾಗ ಅಲ್ಲಿ ಒಂದು ಏಕಿ ಹೊಲಕ್ಕೂ ಬರಲ್ಲ, ಏನೂ ಬರಲ್ಲ. ಈ ರೈತರು ಕೋಣೆ ಅಂತ ಹೇಳ್ತಾರೆ, ರೈತರು ಕೋಣೆದಾಗ ಅಲ್ಲಿ ಒಂದು ಜೇಲ್ಖಾನಿ ಬೇಕು, ಅದಕ್ಕೆ ಹತ್ತದ. ಈ ಒಂದು ಆಕಳಿಗೆ ಒಂದು ಒಂಬತ್ತು ತಾಸು ಟೆಂಪೋದಾಗ ಇಳಿಸಿದ್ರು. ಆ ನಂತರ ಏನು ಹೇಳ್ತಾರೆ ಸ್ಟಾಫ್ದವರು, ಅದಕ್ಕೆ ಇಳಿಸ್ಲಾಕ ನೀವು ಕಟ್ಟಿಗೆ ತೊಗೊಂಡ್ಬರ್ರಿ ಅಂತ ಹೇಳ್ತಾರ. ಅರೇ ಸಾವಿರಾರು ಕೋಟಿಲಿಂದ ಇವತ್ತು ಕರ್ನಾಟಕದಲ್ಲಿ ಎರಡನೇ ಯೂನಿವರ್ಸಿಟಿ ಬೀದರ್ದು ಪಶು ವಿದ್ಯಾಲಯ ಹಾಗೂ ಮೀನುಗಾರಿಕೆ ಅದು. ಇವರು ಕಾಳು ಸೋಳಿ ಮಕ್ಕಳು ಹೊಸಲ್ಲ ವಿ ಸಿ ಹಿಡ್ಕೊಂಡು ಡಾಕ್ಟ್ರು ಆಮೇಲೆ ಡೈರೆಕ್ಟರ್ಸ್ ಎಲ್ಲ ಇವ್ರು ಏನು ದುಡ್ಡು ನುಂಗ್ತಾ ಇದ್ದಾರೆ ಇಲ್ಲಿಂದಲ್ಲ, ಪೂರಾ ಪೋಲ್ ಎಲ್ಲ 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 ಇಲ್ಲಿಂದ ಏನು ಯೂನಿವರ್ಸಿಟಿ ಅದ ಇದು ಎಲ್ಲರೂ ಏನಪ್ಪ ಅಂದ್ರೆ ನುಂಗಿ ನೂರು ನುಂಗ್ತಾ ಇದ್ದಾರೆ. ರೈತರಿಗೆ ಒಂದು ದುಡ್ಡಿಂದ ಏನೂ ಇಲ್ಲಿ ವ್ಯವಸ್ಥೆ ಇಲ್ಲ. ನೋಡ್ರಿ, ರೈತರಿಗೆ ವ್ಯವಸ್ಥೆ ಬೇಕಾ ಯಾರ್ದು? ಅಲ್ಲಿ ರೈತ ಭವನ ಅಂತ ಬರ್ತಾರ, ಅಲ್ಲಿ ರಾತ್ರಿ ಒಂದು ದೇವನೂ ಇರಲ್ಲ. ಅಲ್ಲಿ ಆ ಕಡೆ ಒಂದು ಬೋರ್ಡ್ಗಳು ಇರ್ತಾವ, ಹೊರಗೆ ನೋಡ್ರಿ ಏನು ಅಂದರ್ ಉಪ್ಪರ ಶೇರ್ಮನಿ ಅಂದರ್ ಪರೇಶಾನಿ, ಬರೇ ಬೋರ್ಡ್ ನೋಡೋಕೆ ಹೊರಗಿಂದು ವಿನ ಒಳಗೆ ಬಂದ್ರೆ ಯಾರೂ ಹೊರಗೆ ಹೋಗಂಗಿಲ್ಲ. ದನಗಳಂತೂ ವ್ಯವಸ್ಥೆ ನೋಡ್ರಿ, ಇದು ಕೋಟೆ ಸಾವಿರಾರು ಕೋಟಿ ಬಜೆಟ್ ಬಂದದ. ನಾ ಡೈರೆಕ್ಟರ್ ಆಯ್ತು, ನೀ ಡೈರೆಕ್ಟರ್ ಆಯ್ತು, ಹೋರಾಟ ಮಾಡ್ತಾರೆ ನಮ್ಮ ಲೋಕಲ್ದವ್ರು. ಹಾಂ, ಇಲ್ಲಿ ಒಂದು ಆಕಳಿ ಬಂದ್ರ ಪಾಪ ಬಡವ್ರ ರೈತ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಆಕಳದವ. ಅವ ಒಂದ್ ಹೇಳಕ್ಕೆ ಸಾಹಿತ್ಯ ಅವ ಫಾಸಿ ಹಾಕೋತಾನವ ನಾಳೆ. ಇದಕ್ಕೆ ಯಾರು ಹೊಣೆ? ವೈಸ್ ಚಾನ್ಸಲರ್ ನೀವು ಹೊಣೆ, ಆಮ್ಯಾಗ ಜಿಲ್ಲಾ ಉಸ್ತುವಾರಿ ನೀವು ಹೊಣೆ. ನೀವು ಏನು ಮಾಡತ್ತೀರಿ? ತಮಗ ಎಲೆಕ್ಷನ್ ನಿಂದಿರ್ಸ್ತೀರಿ, ಮಗನಿಗೆ ಎಲೆಕ್ಷನ್ ನಿಂದಿರ್ಸ್ತೀರಿ, ವಿನಾ ನೀವು ಏನು ಜಿಲ್ಲಾ ಬಗ್ಗೆದಾಗ ಏನು ಏನು ವ್ಯವಸ್ಥೆ ನಡೆದ ನೀವು ಏನಾರು ನೋಡ್ರಿ ಜಿಲ್ಲಾ ಉಸ್ತುವಾರಿ ಸಚಿವರೇ? ನಾನು ತಕ್ಲೀಫ್ ಹೊಟ್ಟೆಗಿಂತ ಹೊರಗೆ ಹಾಕ್ಲತ್ತೀನಿ. ನಾ ಯಾವ ಪಾರ್ಟಿ ಕಲಿ ಮಾತಾಡ್ತೀನಿ, ನಾ ಒಬ್ಬ ರೈತ ಸಂಘದ ಇದು ಮುಖಂಡಾಗ ಮಾತಾಡ್ತೀನಿ, ಅದು ಅರ್ಥ ಮಾಡ್ಕೋರಿ. ರೈತರಿದ್ರೆ ನೀವು ಇರ್ತೀರಿ. ಇವತ್ತು ವಿ ಸಿ ಕಳ್ಳವ ಹತ್ತು ಸಲ ಫೋನ್ ಮಾಡ್ರಿ ಎಬ್ಸಿಲ್ಲವ ಅವ ಅಂತ ವಿ ಸಿ ರೀ? ರೈತರ ಮುಖಂಡರು ಫೋನ್ ಮಾಡಲ್ಲ, ಮತ್ತೆ ಯಾರು ಎಬ್ಸ್ತಾನವ? ಇದರ ಬಗ್ಗೆ ನಾಳೆ ನಾವು ಇಲ್ಲಿಗೆ ಬಿಡಂಗಿಲ್ಲ, ಇದು ಇವತ್ತಿಗೆ ಬಿಡಂಗಿಲ್ಲ. ನಾಳೆ ಉಗ್ರವಾಗಿ ಹೋರಾಟ ಮಾಡಿ ಈ ಮನ್ಯಾಗ ಬೀದರ್ ಮನ್ಯಾಕಳಿ ರೋಡ್ ಬಂದ್ ಮಾಡಿ ವಿ ಸಿ ಕರೆಸಿ ಇದ್ರ ಬಗ್ಗೆ ಕಠಿಣವಾಗಿ ಶಿಕ್ಷೆ ಹೋಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಬಂದು ಇದಕ್ಕೇನಪ್ಪ ಅಂದ್ರೆ ಇದು ಆಗಿ ಇದ್ರ ಬಗ್ಗೆ ವ್ಯವಸ್ಥೆ ಮಾಡುವಾಗೆ ನಾವು ಬಿಡಂಗಿಲ್ಲ.
ನಾವು ಜೀರ್ಗದಿಂದ ಬಂದಿದ್ದೇವೆ ಸರ್, ಔರಾದ್ ತಾಲೂಕದಿಂದ. ಮತ್ತೇನಿಲ್ಲ, ಇಲ್ಲಿ ಹಾಸ್ಪಿಟಲ್ ಬಂದೆವು ಹನ್ನೆರಡಕ್ಕೆ, ರಾತ್ರಿ ಹತ್ತದ್ರ ಇನ್ಸ್ಟ್ ಈಗ ಬಂದದ. ಈಗ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟಾರ. ಅದು ನಾವು ಸ್ಟ್ರೈಕ್ ಮಾಡ್ರು ಕೊಟ್ರ. ಮತ್ತು ಸ್ಟ್ರೈಕ್ ಮಾಡೋಕ್ಕಿಂತ ಪೈಲೆ ನಾವು ಏನು ಬಂದರು ಒಂದು ತೆಕ್ ಒಂದು ಯಾವ್ದು ವಾಹನ ತಂದರು ಕೆಳಗೆ ಇಳಿಸ್ಲಕ್ಕೂ ಏನು ಭೀ ಇಲ್ಲಿ ವ್ಯವಸ್ಥೆ ಇಲ್ಲ. ಒಂದು ಯಾವ್ದು ಭೀ ಮೆಡಿಕಲ್ ಏನು ಭೀ ಇನ್ಸ್ಟ್ರೂಮೆಂಟ್ ಭೀ ಇಲ್ಲ ಇಲ್ಲಿ. ಇಲ್ಲಿ ಏನು ಭೀ ಕೇಳಿದ್ರು ನಮ್ಮಲ್ಲಿ ಬಜೆಟ್ ಇಲ್ಲ, ಏನಿಲ್ಲ, ರೊಕ್ಕ ಇಲ್ಲ, ರೂಪಾಯಿ ಇಲ್ಲ ಅಂತ ಹೇಳ್ತಾರೆ. ಕರ್ನಾಟಕದಾಗೆ ನಮ್ಮದು ಇದು ಯೂನಿವರ್ಸಿಟೀಸ್ ದೊಡ್ಡದದ. ಇದಕ್ಕೆ ಏನಾರ ಇನ್ಸ್ಟ್ರೂಮೆಂಟ್ ಬೇಕು. ಮತ್ತೇನಂದ್ರೆ ಇನ್ಸ್ಟ್ರೂಮೆಂಟ್ ನೀವು ತೆಗೆದು ನೋಡ್ರಿ ಬಂದು, ಅದು ಒಳಗೆ ಚಿಪಟೆ ಹಾಕ್ಯಾರ, ಅದು ಇರ್ತದೇನು ಹೇಳ್ರಿ ನೀವು. ಒಂದು ತೆಗಿಲಕ್ಕೆ ಒಂದು ಕ್ರೇನ್ ವ್ಯವಸ್ಥೆ ಇಲ್ಲ, ಒಂದು ಯಾವ್ದು ಭೀ ವ್ಯವಸ್ಥೆ ಇಲ್ಲ. ಭಾಳ ಅಸ್ತಿಸ್ತವಾಗದ.
ಪ್ರೆಗ್ನೆಂಟ್.
ಇದು ಆಲ್ರೆಡಿ ಪ್ರೆಗ್ನೆಂಟ್ ಅದ. ಇದಕ್ಕೆ ಏನು ಭೀ ಮತ್ತೆ ನೋಡಿಲ್ವಿ, ಮುಂಜಾನೆ ನೋಡ್ತಾರಂತ. ಇಂಥ ಭಾಳ ಅಸ್ತಿತ್ವ ಮತ್ತು ಯಾರು ಭೀ ಡಾಕ್ಟರ್ ಇಲ್ಲ, ಯಾರು ಭೀ ಇಲ್ಲ. ಇವತ್ತು ರಜೆ ಅದ, ಅದು ಅದ, ಇದು ಅಂತ ಹೇಳ್ತಾರೆ. ರಜೆ ಇದ್ದವ್ರು ಹೆಂಗೆ ಮಾಡ್ತಾರೆ? ರಜೆ ಇದ್ರೆ ಇವ್ರು ಭೀ ರಜೆ ಇದ್ರು ಏನು ದವಾಖಾನೆ ಹೋಗ್ತಾರೆ ಏನೋ ಬಿದ್ದರು ಹೆಂಗೆ ಮಾಡಬೇಕು? ಅದಕ್ಕೆ ಮೇಲೆ ಇದು ವ್ಯವಸ್ಥೆ ಬೇಕು.
ನಿಮ್ಮ ಹೆಸರು?
ನನ್ನ ಹೆಸರು ಸಂಗಮೇಶ್ ಅಂತ, ಜೀರ್ಗ. ನಮ್ಮದೇ ಹಾಕೊಳ್ಳೋದ. ಮುಂಜಾನೆ ಬಂದೆವು ಹತ್ತಕ್ಕೆ, ಅಲ್ಲಿ ಹತ್ತಕ್ಕಾಗ್ಯದ. ಅಲ್ಲಿ ಫಸ್ಟ್ ಏಡ್ ಕಾಲ್ ಎಮರ್ಜೆನ್ಸಿದವ್ರಿಗೆ ಕಾಲ್ ಮಾಡ್ರೆ ಆವಲ್ಲಿ ಒಂದು ಫಸ್ಟ್ ಏಡ್ ಕಿಟ್ ಇರಲ್ದು, ಏನಿರಲ್ದು. ಒಂದು ಸ್ವಿಚರ್ ಹಾಕಂದ್ರೆ ಅವರು ನಮ್ಮಲ್ಲಿ ಅದು ಇರಲ್ರಿ ಸರ್ ಅಂತ ಅಂತಾರೆ. ದೊಡ್ಡದಾದ ಗಾಡಿದಾಗ ಹೊಂಟ್ರ ಎ ಸಿ ಹಾಕೊಂಡು ಕೂಡ್ಲತ್ತಾರ, ಬರ್ಲತ್ತಾರ, ನೋಡತ್ತಾರ, ಹೋಲತ್ತಾರ. ಎಲ್ಲ ಇಂಥ ಭಾಳ ಅನಿಶ್ಚಿತ ಆಗ್ತವ. ಜರ ಚಂದ ನೋಡ್ಕೊಂಡು ಹೋಲಂತ ಹೇಳ್ತೀವಿ. ನಮ್ಗಾಗಿನ ಮುಂದೆ ಯಾರಿಗೆ ಭೀ ಆಗಲ್ಲ ಅಂತ ಹೇಳ್ತೀವಿ. ಇದಕ್ಕೆ ಮತ್ತೇನಿಲ್ಲ, ನಾವೇನು ಮಾಡ್ಬೇಕಂತ ಏನು ಇದು ಸ್ಟ್ರೈಕ್ ಮಾಡೋದು ಅಂಥದ್ದೆಲ್ಲ ಏನು ಅವಶ್ಯಕತೆ ಇಲ್ಲ. ಏಟೆ ಮುಂದೆ ಚಂದ ಅಲ್ಲಿ ಯಾರಿಗೆ ಭೀ ಇಂಥದ್ದು ಬರಬಾರ್ದು ಪರಿಣಾಮ ಅಂತ ಹೇಳಿ ಹೇಳ್ತೀವಿ.